ತೊಂಬತ್ತರ ದಶಕದಲ್ಲಿ ಹಿಂದಿಯಲ್ಲಿ ನಾವು ಹೆಚ್ಚು ಈ ರೀತಿಯ ಹಾಡುಗಳನ್ನ ನೋಡ್ತಾ ಇದ್ವಿ. ಆದ್ರೆ ಈಗ ಕನ್ನಡದಲ್ಲಿ ಕೂಡ ಸೂಪರ್ ಡೂಪರ್ ಸಾಂಗ್ಸ್ ಬರ್ತಿದೆ. ಆ ಸಾಲಿಗೆ ಸೇರ್ಲಿ ಜಾಜಿ, ಅತಿ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಳ್ಳಿ. ಜಾಜಿಗೆ ಮತ್ತು ಈ ಬಳಗಕ್ಕೆ ಒಂದು ವಿಶಿಷ್ಟವಾದ ಹೆಸರು ದೊರಕಲಿ ಅಂತ ಹಾರೈಸ್ತಾ ಇದ್ದೀನಿ. ಕಲಾ ಕ್ಷೇತ್ರಕ್ಕೆ ಅರ್ಪಣೆ ಮಾಡಿಕೊಂಡಿರುವಂತಹ ಈ ಒಂದು ಕಲಾ ಕುಟುಂಬದ ಕುಡಿಗೆ ಶುಭವಾಗಲಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ಜಾಜಿ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ. ಆದರೆ ಅದ್ರ ಹಿಂದ್ಗಡೆ ಒಂದು ಚಿಕ್ಕ ಕತೆ ಇದೆ, ಅದೊಂದು ಹೇಳ್ಬಿಡ್ತೀನಿ, ಯಾಕಂದ್ರೆ ಎಲ್ಲದಕ್ಕೂ ಒಂದು ಕತೆ ಇರುತ್ತೆ. ನನಗೆ ಮೋಹನ್ ರಾಜ್ ಅವರು ಆ್ಯಕ್ಚುಲಿ ಪರಿಚಯ ನಮ್ಮ ಸತೀಶ್ ಅಣ್ಣನ ಕಡೆಯಿಂದ, ಸತೀಶ್ ರೆಡ್ಡಿ ಅವ್ರ ಕಡೆಯಿಂದ, ನಮ್ಮ ಸತೀಶ್ ಅಣ್ಣ, ಶ್ರೀನಣ್ಣ, ಸೊ ಈ ಟೀಮಿಂದ ನನಗೆ ಭಾಳ ಪರಿಚಯ. ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾದ್ರೆ, ಈಗ ಅವ್ರ ಮನೆ ನೀವು ನೋಡ್ಬೋದು, ಎಲ್ಲ ಅವರು ಆ್ಯಕ್ಚುಲಿ ಅವ್ರು ಮೇಯರ್ ಆಗಿದ್ದಾಗ ಇಲ್ಲಿ ಗಣಪತಿ ಕೂರ್ಸೋದ್ರಿಂದ ಹಿಡಿದು ಮತ್ತೊಂದು ಮಗದೊಂದು, ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ. ಅಂದರೆ ಎಲ್ಲದರಲ್ಲೂ ಕ್ರಿಯೇಟಿವ್ ಆಗಿರ್ತಾರೆ ಅವರು ಅಂತ ಅಂದ್ಬಿಟ್ಟು. ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳು ಹಿಂಗೆ ಡಾನ್ಸ್ ಕಲೀತಿದ್ದಾಳೆ, ಎಲ್ಲರೂ ಹೇಳ್ತಾರೆ ನಂಗೆ ಥರ ಸುಮಾರು ಜನ ಹೇಳ್ತಾರೆ, ಹೌದಾ okay good and fine, dance ಕಲಿಸಿದ್ರೆ okay good and fine ಅಷ್ಟೇ, ನಾನು ನಿಮ್ಗೆ ಹೇಳೋಕ್ಕಾಗಲ್ಲ ಅಂತ. ಇಂಟ್ರೆಸ್ಟ್ ಏನಕ್ಕೆ ಬಂದಿದ್ದು ಅಂತಂದರೆ, ಹೆಸರು ಕೇಳಿದ್ದೀನ ಅಣ್ಣ, ನನ್ನ ಮಗಳ ಹೆಸರು ಜಾಜಿ ಅಂತ. ಈಗಿನ ಟ್ರೆಂಡಲ್ಲಿ ಯಾರು ಜಾಜಿ ಅಂತ ಹೇಳ್ತಾರೆ? ಇವಾಗೆಲ್ಲ ಎಂತೆಂಥ ಹೆಸರುಗಳಿದೆ, ಇದೇ ಜಾಜಿ ಅಂತ. ಯಾಕಂದ್ರೆ ಈ ಜಾಜಿ ಅನ್ನೋ ಹೆಸರು ತುಂಬಾನೇ ನನಗೆ ಇಂಪ್ಯಾಕ್ಟ್ ಆಗಿದ್ರೆ ನಮ್ಮ ತಾಯಿ ಹೇಳೋರು, ಯಾಕಂದ್ರೆ ಅವ್ರು ಕೊಡಗು ಸೈಡಲ್ಲಿ ಇದ್ದಿದ್ದು, ಆಗೆಲ್ಲ ಅಲ್ಲಿ ಸ್ವಲ್ಪ ಕಾಡಿಂದಾನೆಲ್ಲ ಬರೋರು. ಆಗ ಅಲ್ಲಿ ಹೆಸರುಗಳೇ ಜಾಜಿ, ಸಂಪಿಗೆ, ಮೈನಾ, ಮಲ್ಲಿಗೆ ಈ ಥರ ಹೆಸರುಗಳಿತ್ತು. ಇಲ್ಲ ನಮ್ಮಮ್ಮನಂತರ ಮೀನಾ, ಈ ಥರ ಎಲ್ಲ ಹೆಸರುಗಳು. ಈ ಜಾಜಿ ಅನ್ನೋದು ಎಲ್ಲಿಂದ ಬಂತಣ್ಣ ನಿಮಗೆ ಅಂತ ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದಾರೆ ಅಂದ್ರೆ, ನೆಕ್ಸ್ಟ್ ಬರೋ ವಿಷಯ ಇನ್ನೂ ಚೆನ್ನಾಗಿದೆ, ನಿಮ್ಗಳಿಗೆ ಒಂದು ಕ್ವಿಜ್ ಥರ ಇರುತ್ತೆ ಅದು. ಏನೋ ಮಗಳ ಹೆಸರನ್ನ ಜಾಜಿ ಅಂತ ಇಟ್ಬಿಟ್ರು, ಭಾಳ ಸಂತೋಷ, ಚೆನ್ನಾಗಿದೆ. ಅವ್ರ ಮಗನ ಹೆಸರು ಏನಾದ್ರು ಗೊತ್ತಾ ನಿಮ್ಗೆ ಯಾರು ಇಲ್ಲಿ? Literally you feel like shock. ಮಗಳ ಹೆಸರು ಜಾಜಿ, ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ. ಬಾಬಾ ಜಾಣ ನೋಡ್ರಿ ಅವನೇ. ಏನಕ್ಕೆ ಅಂತಂದ್ರೆ ಸ್ಕೂಲಲ್ಲಿ ಅವ್ನು ಯಾರು ನೀನು ಏಯ್ ನೀನು ಓದಲ್ಲ ನೀನು ಜಾಣ ಅಂತಂದ್ರೆ ಮೇಡಮ್ ಹೆಂಗ್ ತಾನೇ ಬೈತಾರೆ ಪಾಪ ಹೇಳಿ. ಬೈಯೋದಕ್ಕೂ ಅವ್ರು ಆ್ಯಕ್ಚುಲಿ ಚಾನ್ಸ್ ಕೊಟ್ಟಿಲ್ಲ ನೋಡಿ, ಅವನ ಹೆಸರು ಜಾಣ ಅಂತ ಅಂದ್ಬಿಟ್ಟು. ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ. ಯಾವಾಗ ನಾವು ಸಾಂಗ್ ನೋಡಿದ್ವಿ, ನಮ್ಮ ಡಾನ್ಸ್ ಮಾಸ್ಟರ್ ಮೋಹನ್ ಅವರು, ಅವ್ರ ಕ್ಯಾಮ್ರಾಮನ್ ಅವರು ಎಲ್ಲ ಸೇರಿ ಇಷ್ಟೊಳ್ಳೆ ಸಾಂಗ್ ಮಾಡಿದ್ರೆ, ಅದಕ್ಕೆ ಒಂದು ಆನೆ ಬಲದ ಥರ ನಮ್ಗೆ ಆ್ಯಕ್ಚುಲಿ ನಮ್ಮ ಶೈಲಜಾ ಮೇಡಮ್ ಅವರು, ಹರಿಕೃಷ್ಣ ಅವರು ಡಿ ಬೀಟ್ಸಲ್ಲಿ ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯನೇ. ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ, ಈ ಮಗುಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ, ಮಗು ಚೆನ್ನಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Thank you so much.
Just all the very best ಜಾಜಿಗೆ ಅಂತ ಹೇಳ್ತಾರೆ ಅಷ್ಟೇ ಅನ್ಕೊಂಡ್ವಿ, ಆದ್ರೆ ಅದರ ಹಿಂದಿರುವಂತಹ ಸಂಪೂರ್ಣ ಕಥೆಯನ್ನು ಕೂಡ ಹೇಳಿದ್ರು. ನನಗೂ ಹಾಗೆ ಅನ್ಸ್ತು, ಮಗಳಷ್ಟೇ ಇದ್ದಾರೆ ಅಂತ ಅನ್ಕೊಂಡಿದ್ದೆ. ಜಾಜಿ ಜೊತೆಗೆ ಜಾಣ ಹೆಸರನ್ನೇ ಇಷ್ಟು ಡಿಫ್ರೆಂಟ್ ಆಗಿಟ್ಟಿದ್ದಾರೆ, ಸಾಂಗ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿ ಮೂಡ್ ಬಂದಿರುತ್ತೆ ಅಂತ ಭಾವಿಸ್ತಾ ಫೋಟೋ ನಂತರ ಸಾಂಗ್ ಅನ್ನ ನೋಡೋಣ. ಐಶ್ವರ್ಯ ರಂಗರಾಜನ್ ಹಾಡು.
ಹಾಗೆ ಸುನೀತಾ ಮೇಡಮ್ ಮತ್ತು ಮೋಹನ್ ರಾಜು ಸರ್ ಅವರು ಬ್ಲಡ್ಡಲ್ಲೇ ಇದೆ ಡ್ಯಾನ್ಸ್, ಮೇಡಮ್ ಫುಲ್ ಡ್ಯಾನ್ಸು. ಅವರು ನಾ ಹೇಳೋಕೆ ಮುಂಚೆನೇ ಇದು ಇದು ಇದಿದು ಅಂತ ಹೇಳ್ಬಿಡೋರು. ಓಕೆ ಮೇಡಮ್, ನಾವು ಏನು ಹೇಳಿದ್ರೆ ಅದನ್ನು ಒಪ್ಕೊಂಡು. ಮತ್ತು ಜಾಜಿ ಫ್ಯಾಬ್ಲಸ್ ಡ್ಯಾನ್ಸರ್. ನಾನು ಮಾಡಿರೋಂಥ ಡ್ಯಾನ್ಸ್ ಇದರಲ್ಲೆಲ್ಲನೂ ಫಸ್ಟ್ ಆಲ್ಬಮ್ ಸರ್. ಹೇಳಬೇಕು ಅಂದರೆ ಒಂದು ನಾಲ್ಕು ಶೈಲಿ ಮಾಡಿರೋದು ಒಂದೇ ಸಾಂಗಲ್ಲಿ, ಇದು ಫಸ್ಟ್ ಆಲ್ಬಮ್. ಯಾವಾಗಲೂ ರೆಗ್ಯುಲರಾಗಿ ಡ್ಯಾನ್ಸ್ ಮಾಡ್ತೀವಿ, ಶಾರ್ಟ್ಸ್ ತೆಗಿತೀವಿ, ಆ ಥರ ಇತ್ತು. ಇದೆಲ್ಲ ಡ್ಯಾನ್ಸ್ ಇದೆ, ಹೀಲ್ ಡ್ಯಾನ್ಸ್ ಇದೆ, ಶಫಲ್ ಇದೆ, ಒಂದು ವ್ಯಾಕಿಂಗ್ ಇದೆ. ಒಂದೇ ಸಾಂಗಲ್ಲೆಲ್ಲ ಪ್ರೂವ್ ಮಾಡೋದಕ್ಕೆ ತುಂಬ ಸಪೋರ್ಟಿವ್ ಆಗಿದ್ದು ಜಾಜಿ. Thank you Jaji. And ನಮ್ಮ ಸೆಟ್ ನವೀನ್ ಅವರು ತುಂಬ ಚೆನ್ನಾಗಿ ಸೆಟ್ ಹಾಕ್ಕೊಟ್ರು, ತುಂಬ thanks Naveen. And music catchy ಆಗಿದೆ, ಜಾಜಿ ಜಾಜಿ ಅನ್ನೋ ಒಂದು ಹುಕ್ ಲೈನು ತುಂಬಾ ಕ್ಯಾಚಿ ಇದೆ. Thank you very much. ಹಾಗೆ ನಾನು ಕಾಸ್ಟ್ಯೂಮ್ ಡಿಸೈನರು ಅಷ್ಟೇ ತುಂಬ ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿಕೊಟ್ರು. Thank you, thank you everyone, love you all.
ಆ, ಈ ದಿನ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ ಆಗಿ ಮಾತಾಡಬೇಕು ಅಥವಾ ಒಂದು ತಾಯಿಯಾಗಿ ಮಾತಾಡಬೇಕು ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಆ, ಬಹಳ ಸಂತೋಷದ ದಿನ ನನಗೆ. ನಂದು ಒಂದು ಕನಸು, ಒಂದು ಪುಟ್ಟ ಕನಸು ಇವತ್ತು ಈ ಮಟ್ಟಿಗೆ ಇಷ್ಟು ಒಂದು ಎಲ್ಲರ ಬೆಂಬಲದೊಂದಿಗೆ, ಅದರಲ್ಲೂ ನಿಜವಾಗ್ಲೂ ನನ್ನ ಮಗಳು ದೇವರ ಒಂದು ಆಶೀರ್ವಾದ ಇತ್ತು ಅನ್ಸತ್ತೆ. ಕರ್ನಾಟಕದ ಮಹಾನ್ ನಟ ಇವತ್ತು ಅವಳಿಗೆ ಬೆಂಬಲವಾಗಿ ನಿಂತು ಅವಳಿಗೆ ಒಂದು ಈ ರೀತಿಯ ಪ್ರೋತ್ಸಾಹನ ಅವರ ಸಮಯನ ನಮಗೋಸ್ಕರ ಕೊಟ್ಟು, ಆ, ಈ ರೀತಿಯ ಒಂದು ಬೆಂಬಲ ಅವಳಿಗೆ ಒಂದು ಶಕ್ತಿಯಾಗಿ ನಿಂತಿದ್ದಾರೆ ಅಂದ್ರೆ ಇದಕ್ಕಿನ್ನೂ ಅದೃಷ್ಟ ಬಹುಶಃ ಅವಳಿಗೆ ಯಾವುದೇ ಇಲ್ಲ. ಇನ್ಮೇಲೆ ಅವಳ ಜವಾಬ್ದಾರಿ ಜಾಸ್ತಿ ಆಗತ್ತೆ. ಮೊದಲನೇ ಹೆಜ್ಜೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಅವಳ ಶಕ್ತಿಯಾಗಿ ನಿಂತಿದ್ದಾರೆ ಅಂದ್ರೆ ಅದನ್ನ ಅವಳು ಅರ್ಥ ಮಾಡ್ಕೋಬೇಕು. ಮುಂದೆ ಯಾವ್ಯಾವ ರೀತಿ ಪ್ರಯೋಗಗಳನ್ನ ಮಾಡಬೇಕು, ಯಾವ ರೀತಿ ಕಲಾರಂಗದಲ್ಲಿ, ಚಿತ್ರರಂಗದಲ್ಲಿ ಈ ದಿನ ಅವ್ರು ಬಂದು ಕೊಟ್ಟಿರುವಂಥ ಮಾರ್ಗದರ್ಶನದಲ್ಲಿ ಯಾವ ರೀತಿ ಕನ್ನಡ ರಂಗದಲ್ಲಿ, ಕಲಾರಂಗದಲ್ಲಿ ಯಾವ ರೀತಿ ಹೆಸರು ಮಾಡಬೇಕು, ಯಾವ ರೀತಿ ಅವಳು ಒಂದು ಒಳ್ಳೆಯ ಕಲಾವಿದೆ ಅಂತ ಪ್ರೂವ್ ಮಾಡಬೇಕು ಅನ್ನೋದು ಅವಳಿಗೆ ಈ ದಿನ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು. ಹಾಗೆ ನಂದು ನಮ್ಮ ತಂದೆ ಅವ್ರು ಹೇಳ್ದಂಗೆ ನಮ್ಮ ತಂದೆ, ಆ, ಈ ದಿನ ಇದ್ದಿದ್ರೆ ಭಾಳ ಸಂತೋಷ ಪಟ್ಕೊಳ್ತಾ ಇದ್ರು. ಈಗಷ್ಟೇ ಅವರು, ಆ, ಸ್ವಲ್ಪ ತಿಂಗಳಿಂದ ನಿಧನರಾದರು. ಅವರು ನನ್ನ ಬಗ್ಗೆ ಇದೇ ಕನಸನ್ನ ನನ್ನ ಮೇಲೆ ಕಂಡಿದ್ರು, ಆದರೆ ನಾನು ಮಾಡೋಕ್ಕಾಗಲಿಲ್ಲ. ಅವ್ರ ಮೊಮ್ಮಗಳ ಮೂಲಕ ಆ, ಆಮೇಲೆ ಅವ್ರ ಆಶೀರ್ವಾದದಿಂದ ಬಹುಶಃ ಅವಳು ಇವತ್ತು ಈ ವೇದಿಕೆ ಮೇಲೆ ನಿಮ್ಮ ಜೊತೆ ನಿಂತಿದ್ದಾಳೆ. ಯಾಕಂದ್ರೆ ನಮ್ಮ ತಂದೆನೇ ಅವಳನ್ನ ಫಸ್ಟ್ ಚಿಕ್ಕ ವಯಸ್ಸಲ್ಲಿ, ಆ, ಎರಡೂವರೆ ವರ್ಷ ವಯಸ್ಸಲ್ಲಿ ಮೊದಲ ಬಾರಿಗೆ ರವೀಂದ್ರ ಕಲಾಕ್ಷೇತ್ರದ ವೇದಿಕೆಯಲ್ಲಿ ಮಾಡಿಸಿದ್ರು ಡಾನ್ಸ್ನ. ಆ ದಿನನೇ ಹೇಳಿದ್ರು, ಚೆನ್ನಾಗಿ ಬೆಳೀತಾಳೆ, ನಿನ್ನ ಮೇಲೆ ನಾನು ಕಂಡಿದ್ದ ಕನಸು ಅವಳು ನನಸು ಮಾಡ್ತಾಳೆ ಅಂತ. ಏನೋ ಆ ನಿಟ್ಟಿನಲ್ಲಿ ಅವಳು ಕೆಲಸ ಮಾಡ್ತಾ ಇದ್ದಾಳೆ. ನಮ್ಮ ತಂದೆ ಆಶೀರ್ವಾದ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಮ್ಮ ಯಜಮಾನರು ಕೂಡ ಅದೇ ರೀತಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಎಲ್ಲಕ್ಕಿಂತ ಸ್ಪೆಷಲ್ ಆಗಿ ಇಲ್ಲಿ ಕೂತಿರುವಂಥ ನನ್ನ ಅಣ್ಣಂದ್ರು ನನಗೆ ಸದಾ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿಯಾಗಿ ನನಗೆ ಒಳ್ಳೆ ಟೀಮ್ ಸಿಕ್ತು. ನಾನು ಏನು ಅನ್ಕೊಂಡಿದ್ನೋ ಅದೇ ಥರ ಒಂದು ಕನಸಿನ ಒಂದು ಏನು ಅನ್ಕೊಂಡಿದ್ದೆ ಅದೇ ಆಲ್ಬಮ್ ಸಾಂಗ್ ಅದೇ ರೀತಿ ಬರೋ ಥರ ಮೋಹನ್ ಸರ್, ಕುಮಾರ್ ಸರ್, ಹಾಗೆ ಹರ್ಷಿತ್ ಮ್ಯೂಸಿಕ್ನ ನಾನು ಮೊದಲೇ ಹೇಳಿದ್ದೆ, ನನ್ನ ಮಗಳ ಹೆಸರಲ್ಲೇ, ಆ, ಒಂದು ಯುನಿಕ್ಕಾಗಿ ಹೆಸರಿರೋದ್ರಿಂದ ಆ ಹೆಸರಲ್ಲೇ ಒಂದು ಹಾಡು ಬರ್ಕೊಡಪ್ಪ ಅಂತ. ನಾನು ಅನ್ಕೊಂಡಿದ್ದಕ್ಕಿನ್ನೂ ಹೆಚ್ಚಾಗಿ ಅದನ್ನು ಇದು ಮಾಡಿಕೊಟ್ರು, ಅವ್ರಿಗೂ ಅಷ್ಟೇ. ಹಾಗೆ ನರೇಶ್ ಸರ್ ನಮಗೆ ಪ್ರೋತ್ಸಾಹ ಕೊಟ್ಟರು. ಮೊದಲು ಆಲ್ಬಮ್ ಸಾಂಗ್ ಮಾಡಿ ಮೇಡಮ್, ಇಷ್ಟು ಒಳ್ಳೆ ಟ್ಯಾಲೆಂಟು ಮಗುನ ಇಟ್ಕೊಂಡು ನೀವು ಮಾಡ್ಬೋದು ಅಂತೆಲ್ಲ ಪ್ರೋತ್ಸಾಹ ಕೊಟ್ಟರು. ಹಾಗೇನೆ ಅವಳಿಗೊಂದು ಆ ಕಲೆ ಮುಂಚೆ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ, ಕೇಪಬಲ್ ಇದ್ದಾಳೆ ಮಾಡ್ಬೋದು ಅಂತ ನನಗೂ ಅನಿಸಿ ಸುಮ್ಮನೆ ಮಗಳಿದ್ದಾಳೆ ಡಾನ್ಸ್ ಬರುತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಖಂಡಿತ ಮಾಡಿಲ್ಲ. ಅವಳೊಂದು ಒಳ್ಳೆ ಕಲಾವಿದೆ, ಅದಕ್ಕಾಗಿ ನಾನು ನನ್ನ ಪ್ರಯತ್ನ, ಆ, ಒಂದು ತಾಯಿಯಾಗಿ ನಾನು ಹೇಗೆ ಬೆಂಬಲ ಕೊಡಬೇಕು ಅನ್ನೋ ಇದರಲ್ಲೇ ನಾನು ಕೊಟ್ಟಿದ್ದೀನಿ. ಇನ್ನು ಮುಂದೆ ಬೆಳೆಯೋದು ಅವಳಿಗೆ ಬಿಟ್ಟಿದ್ದು. ಎಲ್ಲರ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ. ಮೇಡಮ್ ಹೇಳಿದ ಥರನೇ, ಹಾಂ ಮೇಡಮ್ ಹೇಳಿದ ಥರನೇ ನೀವೆಲ್ಲರೂ ದೂರದಿಂದ ಬಂದಿದ್ದೀರಾ. ಹಾಗೇನೆ ಹೆಲ್ತು ಆರೋಗ್ಯ ಇದು ಕೊಟ್ಟಿದ್ರು ಕೂಡ, ಕೈ ಕೊಟ್ಟಿದ್ರು ಸಹ ಸರ್ ಕೂಡ ಬಂದಿದ್ದಾರೆ. ಹಾಗೇನೆ ಇಂಥ ಚುನಾವಣಾ ಸಮಾರಂಭದಲ್ಲಿ ಕೂಡ ಸರ್ ನಮಗೆ ಬಿಡುವು ಮಾಡಿಕೊಂಡು ಸತೀಶ್ ಅಣ್ಣ ಅವರು ಈ ವೇದಿಕೆಗೆ ಬಂದು ನಮ್ಮ ಜೊತೆ, ಆ, ಇದ್ದು ಪ್ರೋತ್ಸಾಹ ಕೊಡ್ತಿರೋದು ನನಗೆ ನಿಜವಾಗ್ಲೂ ಹೆಮ್ಮೆಯ ವಿಷಯ.
ಮೊದಲನೇದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಸತೀಶ್ ರೆಡ್ಡಿ ಅವರು, ಹಾಗೆ ಆ, ಹರಿಕೃಷ್ಣ ಅವರು, ಮೋಹನ್ ಅವರು, ಪ್ರೊಡ್ಯೂಸರ್ ಶೈಲಜಾ ನಾಗರಾಜ್ ಅವರು, ಆ, ರಮೇಶು, ಪ್ರಕಾಶು, ಹಾಗೆ ಸ- ಸುನೀತಾ ಅವರು, ನನ್ನ ಮಗಳು ಜಾಜಿ. ನಮಗೊಂದು ಕನಸಿತ್ತು, ಏನೋ ಒಂದು ಡಿಫ್ರೆಂಟ್ ಆಗಿರೋಣ, ಏನೋ ಒಂದು ಮಾಡೋಣ ಅಂತ. ಆ ಒಂದು ಪ್ರತಿಭೆ ಅವಳು ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ಲು. ಮೊದಲನೇ ಸಲ ಮಾಡಿದಾಗ ಹತ್ತು ಸಾವಿರ ಜನ ಇದ್ರು ಸರ್. ಬಾ ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಆದಿಚುಂಚನಗಿರಿಲಿ ಮಾಡಿದಾಗ ಅವಾಗೂ ಆ ಮಠದ ಸ್ವಾಮೀಜಿಗಳು ತುಂಬ ಎರಡೂವರೆ ವರ್ಷಕ್ಕೆ ಹೊಗಳಿದ್ರು. ಇವತ್ತು ನೀವೆಲ್ಲ ಬಂದು ಅವ್ರಿಗೆ ಪ್ರೋತ್ಸಾಹ ಮಾಡಿಕೊಟ್ಟಿದ್ದೀರಾ. ನಿಜವಾಗ್ಲೂ ಅಂದರೆ ಈಗಿನ ಮಕ್ಕಳಲ್ಲಿ ಎಲ್ಲ ಮಕ್ಕಳಲ್ಲೂ ಕಲೆ ಕಲೆ ಇರುತ್ತೆ ಸರ್. ಚಿಕ್ಕ ಮಕ್ಕಳಲ್ಲಿ ಮಕ್ಕಳಂತಲ್ಲ, ಎಲ್ಲರ ಮನೆ ಮಕ್ಕಳಲ್ಲೂ ಇವತ್ತು ಕಲೆ ಇದೆ. ಆ ಮನೆ ಮಕ್ಕಳಲ್ಲಿ ಏನು ಕಲೆ ಇದೆಯೋ ಅದಕ್ಕೆ ಕಳಿಸಿ, ಓದಿ ಓದಿ ಅಂತ ಇದು ಮಾಡಬೇಡಿ. ಆ ಮಕ್ಕಳಲ್ಲಿ ಏನು ಕಲೆ ಇದೆಯೋ ಅದನ್ನು ಹುಡುಕಿ ಆ ಕಲೆಗೆ ಬೆಲೆ ಕೊಡಿ ಅಂತೇಳಿ ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವರು ದೊಡ್ಡ ಸ್ಕ್ರೀನಲ್ಲಿ ಬರ್ಬೋದು, ನಾನು ಸಣ್ಣ ಸ್ಕ್ರೀನ್ ರೀಲ್ಸಲ್ಲಿ ಬರ್ತಾ ಇರ್ತೀನಿ. ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.
ನಮ್ಮ ಬಾಸ್ ಜೊತೆ ಇದು ಶೇರ್ ಮಾಡ್ಕೊತಿರೋದು. ಯಾವುದೋ ಊರಲ್ಲಿ ಎಲ್ಲೋ ಮೂಲೆಯಲ್ಲಿ ಇದ್ದೆ, ಏನೋ ಸಣ್ಣ ಪುಟ್ಟ ಮಾಡ್ಕೊಂಡಿದ್ದೆ. ಆ, ಸುನೀತಾ ಮೇಡಮ್ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟರು. ಹಳ್ಳಿಯಿಂದ ಇವತ್ತು ಇಲ್ಲಿಗಾನ ಬರ್ತೀನಿ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಳ್ಳೋದು. ನನ್ನ ಡಿ ಬಾಸ್ ಸೆಲೆಬ್ರಿಟಿ ಅಂತ ಎದೆ ಮೇಲೆ ಹಾಕ್ಸ್- ಹಾಕ್ಸ್ಕೊಂಡಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ ಸರ್, ಆರು ಕೋಟಿ ನಾನು ಒಬ್ಬ ಸರ್, ಯಾರು ಒಬ್ಬ. ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನು ನೋಡಿ. ಸೊ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ ಸಾಂಗ್ ರಿಲೀಸ್ ಮಾಡಿದಾಗ ಚೆನ್ನಾಗಿ ಹಿಟ್ಟಾಗಲಿ ಅಂತ. ದೇವರೇ ಇಲ್ಲಿರ್ಬೇಕಾದ್ರೆ ನಮಗೆ ಭಯನೇ ಇಲ್ಲ. ಸೊ ನಾವು ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮ ಜೊತೆ ನಮ್ಮ ದೇವರಿದ್ದಾರೆ. ಸೊ ಸಾಂಗ್ನ ಹಿಟ್ಟಾಗುತ್ತೆ ಅಂತ ಅನ್ಕೊಂತೀನಿ. ಸೊ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್. ಸೊ ಒಂದೇ ಒಂದು ಫೋಟೋ ಕೊಡ್ತೀನಿ sir.
Oh, hardcore fan Harshit Gowda, God bless you. ಒಳ್ಳೇದಾಗ್ಲಿ ನಿಮ್ಗೆ. ಹಿಟ್ ಬೈ ಹಿಟ್ ಮೇಲ್ ಹಿಟ್ ಕೊಡ್ತಾ ಇರಿ. ಈಗ ಇವ್ರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ, ಹಾಡು ಬರೆದಿದ್ದಾರೆ, ಆದ್ರೆ ಅದಕ್ಕೆ ಹೆಜ್ಜೆಯನ್ನ ಹಾಕಿಸಿದವರು ನಮ್ಮ Bajrangi Mohan, very good choreographer. ಅದ್ಭುತವಾದ ಆ, ಒಂದು ಹೆಜ್ಜೆಯನ್ನ ಹಾಕಿಸಿದ್ದಾರೆ.
ಸೊ ನಂದು ಆ್ಯಕ್ಚುಲಿ ಇದು ಒನ್ ಇಯರಿಂದ ನನ್ನ ಡ್ರೀಮ್ ಪ್ರಾಜೆಕ್ಟ್. ಸೊ ಇವತ್ತಿದು ನನ್ಸಾಗ್ತಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅದು ಈ ಥರ ಕಾರ್ಯಕ್ರಮ ಆ್ಯಂಡ್ ದರ್ಶನ್ ಸರ್ ಬಂದು ಇದು ರಿಲೀಸ್ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಅದು ಇಲ್ಲಿಗೆ ಬಂದು ನಿಂತಿದೆ, ಅದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. So sir, first of all thank you to Darshan sir. ಇಲ್ಲ ಸರ್, ನಿಜವಾಗ್ಲೂ ಅವರು ಬ್ಯುಸಿ ಸ್ಕೆಡ್ಯೂಲಲ್ಲೂ ಇಲ್ಲಿ ಬಂದಿರೋದು ಅದು ನನಗೆ ತುಂಬಾ ಖುಷಿ ಆಗಿದೆ. ನಾನು ಅದು ಮಾತಲ್ಲಿ ಹೇಳೋಕ್ಕೆ ಆಗಲ್ಲ. ಆ್ಯಂಡ್ ಆಲ್ಸೋ ಅವ್ರು ನನ್ನ ಮೇಲಿಟ್ಟಿರೋ ಭರವಸೆನ ನಾನು ಉಳಿಸ್ಕೊಳ್ಬೇಕು. ಸೊ ಅಮ್ಮ ಹೇಳ್ದಂಗೆ ನನಗೆ ಇವತ್ತಿಂದ ಜವಾಬ್ದಾರಿ ಜಾಸ್ತಿ ಆಗಿದೆ. ಆ್ಯಂಡ್ ನನ್ನ ಆಲ್ಬಮ್ ಸಾಂಗ್ ಬಗ್ಗೆ ಮಾತಾಡಬೇಕಂದ್ರೆ ಇದು ಒಂದು completely dance oriented album song. ನನಗೆ ಈ ಥರ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ. ಆ್ಯಂಡ್ ಮುಖ್ಯವಾಗಿ ನನ್ನ ಟೀಮ್, ನನಗೆ ತುಂಬ ಒಳ್ಳೆ ಟೀಮ್ ಸಿಕ್ಕಿದ್ದಾರೆ. ಆ್ಯಂಡ್ ಅದರಿಂದ ಇದು ಒಂದು ಚೆನ್ನಾಗಿ ಡಾನ್ಸ್ ವಿಡಿಯೋ ಆಲ್ಬಮ್ ಸಾಂಗ್ ಬಂದಿದೆ. ಸೊ ಫಸ್ಟ್ಲಿ ಮೋಹನ್ ಸರ್ ಅವ್ರು ನನ್ನ ಕೊರಿಯೋಗ್ರಫರ್, ನನಗೆ ತುಂಬ ಸಪೋರ್ಟಿವ್ ಆಗಿ ಡ್ಯಾನ್ಸ್ ಎಲ್ಲ ತುಂಬ ಈಸಿಯಾಗಿ ಸ್ಟೆಪ್ಸ್ ಹೇಳ್ಕೊಟ್ರು. ಆ್ಯಂಡ್ ಸೆಕೆಂಡ್ಲಿ ಕುಮಾರ್ ಸರ್ ಅವರು ನನಗೆ D O P sir Kumar sir, and ನಮ್ಮ makeup artist Prashanth sir and Harshit Gowda ಅವರು ಅವರು ನಮ್ಮ ಜೊತೆ ಒನ್ ಇಯರಿಂದ ವರ್ಕ್ ಮಾಡ್ತಾನೆ ಇದ್ದಾರೆ. ಅವರು ಕೂಡ ರಿಲೀಸ್ ಆಗಲಿ ಅಂತ ಒನ್ ಇಯರಿಂದ ಕಾಯ್ತಿದ್ರು. And Aishwarya Rangarajan singing and the entire team, Naveen sir art, ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಈ ರಿಸಲ್ಟ್ಗೆ ಅವರೇ ಕಾರಣ ಅಂತ ಹೇಳ್ಬೋದು. ನನ್ನ ಕನಸನ್ನ ಅವರೇ ನನಸು ಮಾಡಿದ್ದಾರೆ.
And last but not the least, I have to thank my parents. ಅವ್ರ ಸಪೋರ್ಟ್ ಇಲ್ದಿರಾನೆ ನಾನು ಇವತ್ತು ಈ ಸ್ಟೇಜ್ ಮೇಲೆ ನಿಲ್ಲೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅಪ್ಪ ಅಮ್ಮಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನನ್ನನ್ನು ಹೊರ ಜಗತ್ತಿಗೆ ಪರಿಚಯ ಮಾಡೋಕ್ಕೆ ಬಂದಿದ್ದೀರಾ, so thank you so much. And Shailaja ma'am ಹಾಗೂ V Harikrishna sir, last ten ಡೇಸಿಂದ ಅವರು ಎವ್ರಿ ಡೇ ಫಾಲೋ ಅಪ್ ಮಾಡ್ತಿದ್ದಾರೆ. So thank you so much for your support, ma'am and sir. And Satish Reddy ಅಣ್ಣ sir, thank you so much ಬಂದಿದ್ದಕ್ಕೆ. And Ramesh sir and Prakash sir, thank you so much for your support. And yeah, thank you all so much.